ಬದಲಾಯಿಸಬೇಕು ಅಂತ ಅನ್ಕೊಂಡಿದ್ರ ಜನ ಬದಲಾಗ್ಬಿಡ್ತಾರೆ ಅಂತ ಅನ್ಕೊಂಡಿದ್ರ ಅಷ್ಟು ಸುಲಭನ ಇದು ಹುಚ್ಚು ಯಾಕೆ ಅಂತ ಈ ತರಹದ ಹುಚ್ಚು ಇದ್ದ ಕಾರಣಕ್ಕಾಗಿಯೇ ಇವತ್ತು ಕಾಡು ಮನುಷ್ಯ ಆಗಿದ್ದಂತಹ ನಮ್ಮ ಪೂರ್ವಿಕರು ಏನು ಅಲ್ಕೊಂಡು ಬೇಟೆ ಆಡ್ಕೊಂಡು ಹಣ್ಣು ಹಂಪಲು ಸಂಗ್ರಹ ಮಾಡಿಕೊಂಡು ತಿಂದು ಬದುತಿದ್ದಂಥ ಏನೊಂದು ಇಪ್ಪತ್ತು ಮೂವತ್ತು ಐವತ್ತು ಜನ ಅಷ್ಟೇ ಒಂದು ಗುಂಪಾಗಿರೋದಕ್ಕೆ ಸಾಧ್ಯ ಅದು ಒಬ್ಬ ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪು ಅದಕ್ಕಿಂತ ಜಾಸ್ತಿ ಆದರೆ ವಿಘಟನೆ ಆಗ್ತಾ ಹೋಗುತ್ತೆ ನೋಡಿ ನೀವು ಆನೆ ಹಿಂಡು ಇರಬಹುದು ಹುಲಿ ಅಥವಾ ಹುಲಿ ಜ ಗುಂಪಲ್ಲಿರೋಲ್ಲ ಸಿಂಹ ಅವೆಲ್ಲ ಒಂದು ಒಂದು ನಂಬರ್ ದಾಟಿದ ತಕ್ಷಣಕ್ಕೆ ಅವು ವಿಘಟನೆ ಆಗ್ತಾ ಬೇರೆ ಬೇರೆ ಹೋಗ್ಬಿಡ್ತವೆ ಆದರೆ ಮನುಷ್ಯ ವಿಕಾಸದ ಹಾದಿಯಲ್ಲಿ ಇಷ್ಟೆಲ್ಲ ಬರಬೇಕು ಅಂದರೆ ನಮ್ಮ ಪೂರ್ವಿಕ ಅದರಲ್ಲಿ ಒಂದಷ್ಟು ಜನ ಈ ಥರ ತಲೆ ಕೆಡಿಸ್ಕೊಂಡು ಹುಚ್ಚಿಡ್ಕೊಂಡು ಏನು ಗೆಲೀಲಿ ಅವಾಗ ಯಾರಿಗೋ ಏನು ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ ಅನ್ನೋದಕ್ಕೇ ವಿಷ ಹಾಕಿ ಕೊಂದ್ರು ಏನು ತುಂಬ ದಿವಸ ಇಲ್ಲ ನಾನ್ನೂರ ಐನೂರು ವರ್ಷಗಳಿಂದ ಹಾಗಾಗಿ ಆ ತರಹದ ವಿಚಾರಗಳಿಂದನೇ ಇವತ್ತು ನಾವು ಪ್ರಜಾಪ್ರಭುತ್ವ ಅನ್ನುವಂತಹ ಆಡಳಿತ ವ್ಯವಸ್ಥೆಯಲ್ಲಿ ಅತ್ಯುತ್ತಮವಾದ ಸಾಮಾಜಿಕ ಆಡಳಿತ ವ್ಯವಸ್ಥೆಯಲ್ಲಿ ಅತ್ಯುತ್ತಮವಾದ ಆಡಳಿತ ವ್ಯವಸ್ಥೆಯನ್ನು ಕಟ್ಕೊಳ್ಳೋದಿಕ್ಕೆ ಅರಿಸ್ಟಾಟಲ್ಲು ಸಾಕ್ರೇಟಿಸ್ಸು ಪ್ಲೇಟೋ ಅಲ್ಲಿಂದ ಶುರು ಮಾಡಬೇಕು ನಾವು ಅದಕ್ಕೆ ಅದೇ ಸಂದರ್ಭದಲ್ಲಿ ಅರಿಸ್ಟಾಟಲ್ಲು ಪ್ಲೇಟೋ ಸಾಕ್ರೆಟಿಸ್ಗಿಂತ ಹಿಂದೆ ಇದ್ದವನು ಬುದ್ಧ ಬುದ್ಧನ ಕಾಲದಲ್ಲಿ ಜನಪದ ಅಂತಿತ್ತು ನಮ್ಮ ದೇಶದಲ್ಲೇ ಅಂದರೆ ಹೇಗೆ ರೋಮಲ್ಲಿ ಅಲ್ಲಿ ಒಬ್ಬ ರಾಜ ಆದಮೇಲೆ ಸೀಸರು ಸೀಸರ್ ಆದಮೇಲೆ ಇನ್ನೊಬ್ಬ ಸೀಸಾರು ಸೆನೆಟರ್ಗಳು ಆಯ್ಕೆ ಮಾಡಬೇಕಾಗಿತ್ತು ಅದು ವಂಶ ಇರಲಿಲ್ಲ ಅದೇ ರೀತಿಯಲ್ಲೇ ಬುದ್ಧನ ಕಾಲದಲ್ಲೂ ಜನಪದಗಳು ಅಂತಿದ್ದು ಜನನೇ ತಮ್ಮ ರಾಜನನ್ನು ಆಯ್ಕೆ ಮಾಡ್ಕೊಳ್ತಿದ್ರು ಅದು ವಂಶ ಪಾರಂಪರೆ ಮುಂದುವರೆತಿರಲಿಲ್ಲ ಹೀಗೆ ಅವೆಲ್ಲ ಒಂದಷ್ಟು ಒಳ್ಳೆ ಉತ್ತಮ ಆಡಳಿತ ವ್ಯವಸ್ಥೆಯನ್ನು ಕಟ್ಕೊಳ್ಳೋದಕ್ಕೆ ಬಂದು ಇವತ್ತು ಇಡೀ ಪ್ರಪಂಚದಲ್ಲಿ ನೀವು ಕೇಳಿದಾಗೆ ಇದು ಕರ್ನಾಟಕದಲ್ಲಷ್ಟೇ ಅಲ್ಲ ಭಾರತದಲ್ಲಷ್ಟೇ ಅಷ್ಟೇ ಅಲ್ಲ ಪ್ರಪಂಚದ ಬಹುತೇಕ ಪ್ರಜಾಪ್ರಭುತ್ವ ರಾಷ್ಟ್ರಗಳು ಈ ವರ್ಷ ಚುನಾವಣೆ ಮಾಡ್ತಿವೆ ಸೊ ಆದರೆ ಈ ಸಂದರ್ಭದಲ್ಲಿ ನಾವು ನೋಡಿದಾಗ ತುಂಬ ಸಮೃದ್ಧವಾದ ರಾಜ್ಯ ಶ್ರೀಮಂತ ಪರಂಪರೆಯ ರಾಜ ಕರ್ನಾಟಕ ಬಸವಣ್ಣ ಪಂಪ ಇನ್ನೂ ಬಹಳ ದೊಡ್ಡ ದೊಡ್ಡ ಹಿಂದಿನ ಕಾಲದಿಂದಲೂ ಸಾವಿರಾರು ವರ್ಷಗಳಿಂದಲೂ ಜನವಸತಿ ಇದ್ದು ಒಂದು ಸಂಸ್ಕೃತಿ ಪರಂಪರೆ ವಿಚಾರ ನೀತಿ ಇವೆಲ್ಲ ಕಟ್ಕೊಂಡು ಬಂದಿರುವಂಥ ರಾಜ್ಯ ಹಾಗೇನೇ ತುಂಬಾ ವಿಶಿಷ್ಟವಾದ ರಾಜ್ಯ ಕರ್ನಾಟಕ ಯಾಕಂದರೆ ಇಲ್ಲಿ ಬಯಲುಸೀಮೆ ಇದೆ ಮಲೆನಾಡಿದೆ ಸಮುದ್ರದ ತಡಿ ಇದೆ ಅರೆಮಲ್ನಾಡ್ ಇದೆ ಸಮೃದ್ಧವಾಗಿ ಬೆಳೆಯುವಂತಹ ಫಲವತ್ತಾದ ನೆಲ ಇದೆ ಇನ್ನೂ ಒಂದು ಐದು ಕೋಟಿ ಜನಸಂಖ್ಯೆ ಜಾಸ್ತಿ ಆದ್ರೂ ಅವರನ್ನು ಪೊರೆಯಬಲ್ಲಂತಹ ಸತ್ವ ಇದೆ ಈ ಭೂಮಿಗೆ ಆದರೆ ನಮ್ಮ ಪರಿಸ್ಥಿತಿ ಹೇಗಿದೆ ಹಿಂದೆ ಹೇಗೆ ಊರಿನ ಆಸ್ತಿ ಎಲ್ಲ ಬಹುತೇಕ ಆಸ್ತಿ ಊರು ಗೌಡನ ಕೈಯಲ್ಲಿದ್ದು ಊರು ಗೌಡ ಹೇಗೆಲ್ಲವನ್ನು ನಿಯಂತ್ರಣ ಮಾಡ್ತಿದ್ದು ಹಾಗೆ ಈಗ ರಾಜಕಾರಣಿಗಳು ಅದರಲ್ಲೂ ಹಾಲಿ ಮತ್ತು ಮಾಜಿ ರಾಜಕ ಎಮ್ ಎಲ್ ಎಗಳು ಎಂ ಪಿಗಳು ಇವತ್ತು ತಮ್ಮ ಆ ಭಾಗದ ಸಂಪತ್ತನ್ನೆಲ್ಲ ಶೇಖರಣಾ ಮಾಡಿಕೊಂಡು ಇವತ್ತು ನೋಡಿ ಈ ಆ ಕ್ಷೇತ್ರದ ಅತ್ಯಂತ ಶ್ರೀಮಂತ ಯಾರು ಅಂದರೆ ಬಹುತೇಕ ಎಮ್ ಎಲ್ ಎನೇ ಇರ್ತಾನೆ ಹಾಗಾಗಿ ಅವನ ಎಲ್ಲಿದ್ದ ಒಂದು ಐದು ವರ್ಷ ಹತ್ತು ವರ್ಷದಿಂದ ನಮ್ಮ ಓಟ್ನಿಂದ ಗೆದ್ದಂತ ಹೀಗಾಗಿ ಜನರ ಒಂದು ಮಾತಿದೆ ಶ್ರೀಮಂತರ ಶ್ರೀಮಂತಿಕೆ ಬಡವರ ಬಡತನದಲ್ಲಿದೆ ಅಂತ ಸೊ ಈ ಪ್ರಜಾಪ್ರಭುತ್ವದಲ್ಲಿ ನಾವು ಸಾಮಾಜಿಕ ನ್ಯಾಯ ಸಾಮಾಜಿಕ ಸಮಾನತೆ ಅಂತ ಕೇಳುವಾಗ ಇವೆಲ್ಲ ಒಂದು ರೀತಿಯಲ್ಲಿ ಕೆಟ್ಟ ವಾತಾವರಣ ಹಾಗಾಗಿ ಹಾಗಾಗಿನೇ ಅದನ್ನು ಒಂದಷ್ಟು ಬದಲಾಯಿಸಬೇಕಾಗಿದೆ ಇವತ್ತು ಅಂತೇಳಿ ನಮ್ಮ ಅನುಸರಿಸಿದ್ರೆ ನಮ್ಮ ಸಮಾನ ಮನಸ್ಕರು ಸೇರಿ ಹೋರಾಟ ಮಾಡ್ತಿದ್ವಿ ಇದು ಹುಚ್ಚಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಸಮಯದಲ್ಲಿ ಕಾಲದ ಕರೆ ಬರುತ್ತೆ ಕಾಲದ ಕರೆ ಅಂದ್ರೆ ಸಾವಿನ ಕರೆ ಅಲ್ಲ ಅದು ಆ ಹೊತ್ತಿನ ಕಾಲ ಅದನ್ನು ಬಯಸ್ತಾ ಇರುತ್ತೆ ನಾವು ಅದನ್ನ ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ವಿನಾಶ ಕಟ್ಟಿಟ್ಟ ಬುತ್ತಿ ಹಾಗಾಗಿ ಒಳ್ಳೆಯವರು ಒಳ್ಳೆಯವರು ಸಪೋರ್ಟ್ ಮಾಡಲ್ಲ ಕೆಟ್ಟವರು ಕೆಟ್ಟವರು ಸಪೋರ್ಟ್ ಮಾಡ್ತಾರೆ ಲುಚಾಗಲು ಲುಚಾಗಲಿಗೆ ಸಪೋರ್ಟ್ ಮಾಡೋದು ಬ್ರಷ್ಟು ಬ್ರಷ್ಗೆ ಸಪೋರ್ಟ್ ಮಾಡೋದು ಆದರೆ ಒಳ್ಳೆಯವರು ಒಳ್ಳೆಯವರು ಸಪೋರ್ಟ್ ಮಾಡಲ್ಲ ನಂಬ್ತೀರಾ ಸರ್ ಆ ಇಲ್ಲ ಆ ಮಾತು ನಾನು ನಂಬೋದಿಲ್ಲ ಒಂದು ಸಮಸ್ಯೆ ಯಾಕೆ ಅಂದರೆ ನೀವು ಹೇಳಿದಾಗೆ ಒಳ್ಳೆಯವ್ರು ಒಳ್ಳೆಯವ್ರು ಸಪೋರ್ಟ್ ಮಾಡಲ್ಲ ಅಂತ ಯಾಕೆ ಅನಿಸುತ್ತೆ ಅಂದರೆ ಯಾರು ಒಳ್ಳೆಯವರು ನರೇಂದ್ರ ಮೋದಿ ಒಳ್ಳೆಯವರು ಅಂದ್ಕೊಂಡು ಜನ ಓಟ್ ಹಾಕಿದ್ದು ಹತ್ತು ವರ್ಷದಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಸಂಭ್ರಮಿಸಿದವರಲ್ಲಿ ನಾನು ಒಬ್ಬ ಆವತ್ತು ನಾನು ಲೋಕಸತಾ ಅನ್ನುವಂಥ ಪಕ್ಷದ ಚುನಾವಣೆಗೆ ಹೋಗ್ ನಿಂತಿದೆ ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯದಾಗ ಅಭಿನಂದಿಸಿದ್ವಿ ಯಾಕಂದ್ರೆ ಇವೆಲ್ಲ ಹಿಂದೆ ಬಂಗಾರಪ್ಪ ಸಿಎಂ ಆದಾಗಲೂ ಬಹಳ ಖುಷಿ ಪಟ್ಟಿದ್ದೆ ನಾನು ಇವರೆಲ್ಲ ಏನೋ ಮಾಡ್ತಾರೆ ಯಾಕಂದ್ರೆ ಸಾಮಾಜಿಕ ಸಮಾಜವಾದಿ ಹಿನ್ನೆಲೆಯಲ್ಲಿ ಬಂದಿರೋರು ಜನಪರ ಕಾಳಜಿ ಇರುವಂತವ್ರು ಅಂತ ಆದರೆ ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರಪ್ಪ ಮುಖ್ಯಮಂತ್ರಿ ಆಗುವ ತನಕ ಹಿಂದಿನ ಯಾವ ಮುಖ್ಯಮಂತ್ರಿ ಮಾಡಿದಂತಹ ಭ್ರಷ್ಟಾಚಾರವನ್ನು ಬಂಗಾರಪ್ಪ ಸಮಯದಲ್ಲಿ ಮಾಡಿದ್ದು ಆಗಿದ್ದು ಅದೇ ರೀತಿಯಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಭ್ರಷ್ಟಾಚಾರದ ವಿರುದ್ಧದ ಒಂದು ಹೋರಾಟದ ಕಾರಣಕ್ಕಾಗಿ ಹೇಳಿ ನಮ್ಮ ಎಸ್ ಆರ್ ಹಿರೇಮಠ ದೊರೆಸ್ವಾಮಿ ಸಂತೋಷ್ ಲೋಕಾಯುಕ್ತ ಭ್ರಷ್ಟಾಚಾರದ ವಿರುದ್ಧ ಭಾರತ ಅಂತ ಏನು ಒಂದು ಆಂದೋಲನ ಹುಟ್ಟು ನನಾಜರ ನೇತೃತ್ವದಲ್ಲಿ ಆ ಎಲ್ಲದರ ಫಲವಾಗಿ ಆವತ್ತಿನ ಕಡು ಭ್ರಷ್ಟ ಭ್ರಷ್ಟಾತಿ ಭ್ರಷ್ಟ ಬಿಜೆಪಿ ಪಕ್ಷವನ್ನ ಜನ ತಿರಸ್ಕರಿಸಿ ಮೂರನೇ ಸ್ಥಾನಕ್ಕೆ ತೆಳ್ಳಿ ಕಾಂಗ್ರೆಸ್ ಪಕ್ಷವನ್ನು ಎರಡ್ ಸಾವಿರದ ಹದ್ಮೂರಲ್ಲಿ ನಿಲ್ಲಿಸಿದ್ದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದು ಅಲ್ಲಿ ಸಿದ್ದರಾಮಯ್ಯ ಮಾಡಿದ ಜನದ್ರೋಹ ಕಡಿಮೆನಾ ಶಾಂಬಟ್ ಅನ್ನುವಂತಹ ಪರಮ ಭ್ರಷ್ಟನ ಕೆ ಪಿ ಎಸ್ ಸಿಗೆ ನೇಮಕ ಮಾಡಿದ್ದು ಲೋಕಾಯುಕ್ತ ಹಾಳು ಮಾಡಿದ್ದು ಈಗ ಅದೇ ಶಾಂ ಭಟ್ ಅನ್ನ ತಗೊಂಡೋಗಿ ಹ್ಯೂಮನ್ ರೈಟ್ಸ್ ಕಮಿಷನ್ ನೀವು ಭ್ರಷ್ಟಾಚಾರದ ವಿರುದ್ಧ ಕೇಸ್ ಹಾಕೊಂಡಿದ್ದೀರಿ ಅಂತ ಅಂತೀರಿ ಭ್ರಷ್ಟಾಚಾರದ ವಿರುದ್ಧ ಯಾಕೆ ಕೇಸ್ ಆಗುತ್ತೆ ಕಡು ಭ್ರಷ್ಟ ಅಧಿಕಾರಿಗಳು ಪೊಲೀಸರು ದಬ್ಬಳಕೆ ಮಾಡಿದಾಗ ಅವರು ನಮ್ಮ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಾಗ ಅವ್ರ ಮೇಲೆ ಯಾರು ಹಾಕೋದು ಪೊಲೀಸ್ ತಾನೇ ಹಾಕೋದು ಪೊಲೀಸರಿಂದ ಮಾನವ ಹಕ್ಕುಗಳ ದಮನ ಆದಾಗ ನಮ್ಮನ್ನ ಕಾಪಾಡಬೇಕಾದವರು ಯಾರು ಮಾನವ ಹಕ್ಕುಗಳ ಆಯೋಗ ಮಾನವ ಹಕ್ಕುಗಳ ಆಯೋಗದಲ್ಲಿ ಇವತ್ತು ಯಾವನಿದ್ದಾನೆ ಸೊ ಹಾಗಾಗಿ ಜನ ನಾವೆಲ್ಲ ಬಂಗಾರಪ್ಪ ಆಗಲಿ ಸಿದ್ದರಾಮಯ್ಯ ಆಗಲಿ ನಾವು ವಿಶ್ವಾಸ ಇರ್ಲಿಲ್ವಾ ಅವ್ರು ಒಳ್ಳೆಯವರು ಇರಬಹುದು ಅಂತ ಜನಕ್ಕೆ ವಿಶ್ವಾಸ ದ್ರೋಹ ಆತನೇ ಇರುತ್ತೆ ಹಾಗಾಗಿ ನಾವು ಒಳ್ಳೆಯವರು ಅಂದಾಗ ಜನ ನಮ್ಮನ್ನ ಸಂಶಯದಿಂದ ನೋಡೋದು ಸಹಜ ಅದರಲ್ಲೂ ಅನುಭವ ಆಗ್ತಾ ಹೋಗ್ತಿದ್ದಂಗೆ ಒಳ್ಳೆಯವರು ಅಂದ್ಕೊಟ್ಟಿದ್ದವ್ರು ಯಾಕೆ ಬೆನ್ನಿಗೆ ಹಿರಿತಿದ್ದಾರೆ ಮೋಸ ಮಾಡ್ತಿದ್ದಾರೆ ಈ ತರಹದ ವಂಶ ಪಾರಂಪರೆ ರಾಜಕಾರಣ ವಿರುದ್ಧ ಬಂದಂಥವ್ರೆ ವಂಶ ಪಾರಂಪರೆ ರಾಜಕಾರಣ ಮಾಡೋದನ್ನ ಭ್ರಷ್ಟಾಚಾರದ ವಿರುದ್ಧ ಬಂದಂಥವ್ರೆ ಭ್ರಷ್ಟಾಚಾರದ ಆರೋಪಗಳು ಮಾಡ್ಕೊಂಡು ಬಂದಿರೋದನ್ನ ಸೊ ಇಲ್ಲಿ ಸಮಸ್ಯೆ ಇರುವಂಥದ್ದು ವ್ಯಕ್ತಿಗಳಲ್ಲ ಸಾಂಸ್ಥಿಕ ಸಮಸ್ಯೆ ಸಿಸ್ಟಮಿಕ್ ಕರಪ್ಷನ್ ಇಲ್ಲಿರುವಂಥದ್ದು ಯಾಕೆ ಅಂದರೆ ನಮ್ಮಲ್ಲಿ ರಾಜಕೀಯ ಪಕ್ಷಗಳು ಖಾಸಗಿ ಆಸ್ತಿ ಆಗ್ಬಿಟ್ಟಿವೆ ಅದು ಸಾರ್ವಜನಿಕ ಆಸ್ತಿ ಸಾರ್ವಜನಿಕ ಅದಕ್ಕೆ ನೋಂದಣಿ ಆಗಬೇಕು ಅಂದ್ರೆ ಸಾರ್ವಜನಿಕರು ಸೇರಿ ನೋಂದಣಿ ಮಾಡಬೇಕಂತ ಒಂದು ಫ್ಯಾಮಿಲಿ ಹೋಗಿ ನೋಂದಣಿ ಮಾಡ್ಸೋಕ್ಕಾಗಲ್ಲ ರಾಜಕೀಯ ಪಕ್ಷವನ್ನು ಕೋಪರೇಟಿವ್ ಸೊಸೈಟಿಗಳು ಇದ್ದ ಹಾಗೆ ಸೊ ಹಾಗಾಗಿ ಅಲ್ಲಿ ಟರ್ಮ್ ಲಿಮಿಟ್ಸ್ ಇಲ್ಲ ನಮ್ಮಪ್ಪ ಇದ್ರ ದೇಶದಲ್ಲಿ ಹಾಗೆ ಎರಡು ಟರ್ಮ್ ಅಷ್ಟೇ ಒಬ್ಬರು ಎಕ್ಸಿಕ್ಯೂಟಿವ್ ಅಲ್ಲಿ ಇರಬಹುದು ಅಂತಿಲ್ಲ ಅದ್ರ ಜೊತೆಗೆ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ ಈಗ ಇದ್ದಾಗ ಪ್ರೈಮರಿ ಎಲೆಕ್ಷನ್ಸು ಈಗ ಜೋ ಬೈಡನ್ ಪ್ರೆಸಿಡೆಂಟು ಆದರೆ ಜೋ ಬೈಡನ್ನು ಸಹ ಮತ್ತೆ ಇನ್ನೊಂದು ಸಲಕ್ಕೆ ನಿಲ್ಲಬೇಕು ಅಂದ್ರೆ ಎರಡನೇ ಟರ್ಮ್ಗೆ ಆತ ಅವರ ಪಕ್ಷದಲ್ಲಿ ಪ್ರೈಮರಿಲಿ ಗೆಲ್ಲಬೇಕು ಈಗ ಟ್ರಂಪ್ ಟ್ರಂಪ್ ಅವನ ಪಕ್ಷದಲ್ಲಿ ಗೆದ್ದಿದ್ದಾನೆ ಅವನು ನಮ್ಮ ಭಾರತ ಮೂಲದ ಪಂಜಾಬಿ ಹೆಣ್ಣುಮಗಳು ನಿಖಿ ಹೇಳಿ ಟ್ರಂಪ್ ವಿರುದ್ಧ ಕೊನೆ ತನಕ ಫೈಟ್ ಮಾಡಿ ಪ್ರೈಮರಿಲಿ ಸೋತು ಹೋದಲು ಮೊನ್ನೆ ಆಗ ಟ್ರಂಪ್ ಏಕಾ ಅವನೊಬ್ಬನೇ ಗೆದ್ದಿರೋ ಅಂದರೆ ಹೆಚ್ಚು ಬ ಮೆಜಾರಿಟಿ ಅವನಿಗೆ ಬಂದಿದೆ ಪ್ರೈಮರಿ ಎಲೆಕ್ಷನ್ಸ್ ಅಂದರೆ ಆ ಪಕ್ಷದ ಸದಸ್ಯರೇ ನೋಂದಾಯಿತ ಸದಸ್ಯರು ಅಥವಾ ವೋಟರ್ಸು ಅಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಬೇರೆ ಬೇರೆ ತರಕಾರಿ ಸುಮ್ಮನೆ ನಾನು ಹೇಳ್ತಿರೋದು ಆ ಪಕ್ಷದ ನೋಂದಾಯಿತ ಸದಸ್ಯರೇ ನಮ್ಮ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಯಾರಾಗಬೇಕು ಅಂತ ನಾವು ಯೋಚನೆ ಮಾಡ್ತಾರೆ ದೇವೇಗೌಡರ ತರಕ್ಕೆ ಇನ್ನೊಬ್ಬರ ತರಕ್ಕೆ ಮಲ್ಯ ರಾಜೀವ್ ಚಂದ್ರಶೇಖರ್ ಆದಿಕೇಶವಲ್ ನಾಯ್ಡು ಆಮೇಲೆ ರಾಮಸ್ವಾಮಿ ಅಂತ ಯಾರ ಇವರೆಲ್ಲ ದುಡ್ಡಿಗೆ ದೇವೇಗೌಡರು ಕುಮಾರಸ್ವಾಮಿ ಮಾಡ್ಕೊಂಡಿದ್ದು ಓಪನ್ ಆಗಿ ಹೇಳಿದಾರಲ್ಲ ಪಕ್ಷ ನಡೆಸಬೇಕು ನಾವು ದುಡ್ಡು ಬೇಕು ಅಂತ ಸೊ ಅಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಎಲ್ಲಿ ಬಂತು ಸೊ ಸಮಸ್ಯೆ ಇರುವಂತಹದ್ದು ನಮ್ಮ ಚುನಾವಣಾ ಆಯೋಗ ನಮ್ಮ ಕಾನೂನುಗಳಲ್ಲಿ ಹಾಗಾಗಿ ಆ ಕಾನೂನುಗಳ ಅಡಿಯಲ್ಲಿ ಈ ಪರಮಾತಿ ಪರಮ ಭ್ರಷ್ಟರು ಜನರಿಗೆ ಮೋಸ ವಂಚನೆ ಮಾಡ್ತಾ ಇದ್ದಾರೆ ಮತ್ತು ಅದೇ ಕಾರಣದಿಂದಾಗಿ ಒಳ್ಳೆಯವರಾಗಿರುವಂಥವರು ರಾಜಕಾರಣ ತುಂಬ ಕಷ್ಟ ಅಷ್ಟು ಸುಲಭ ಅಲ್ಲ ಹಾಗಾಗಿ ವಿಶೇಷವಾಗಿ ಪವರ್ ಪಾಲಿಟಿಕ್ಸು ಹಾಗಾಗಿ ತಮ್ಮಂಥ ಅವ್ರು ರಚನೆ ಮಾಡ್ಕೊಳ್ಳೋದಕ್ಕೆ ಜನ ವಿಷಯ ಈಗ ಎರಡನೇ ಟರ್ಮ್ ಆದ್ಮೇಲೆ ಮೂರನೇ ಟರ್ಮ್ ಆವಾಗ ಟರ್ಮ್ ಬಿಟ್ಸ್ ಇರಲಿಲ್ಲ ಜಾರ್ಜ್ ವಾಷಿಂಗ್ಟನ್ ಫಸ್ಟ್ ಟೈಮ್ ಪ್ರೆಸಿಡೆಂಟ್ ಆದಾಗ ಅಮೆರಿಕಕ್ಕೆ ಅದ್ರೆ ಎರಡನೇ ಟರ್ಮ್ ಆದ್ಮೇಲೆ ಇಲ್ಲ ಮೂರನೇ ಟರ್ಮ್ ನಾನು ಆಗಲ್ಲ ಹೇಳಿ ಹೋಗ್ಬಿಟ್ಟ ಅದೇ ಕಾರಣದಿಂದಾಗಿಯೇ ಮುಂದೆ ಒಂದು ನೂರೈವತ್ತು ಇನ್ನೂರು ವರ್ಷಗಳ ಕಾಲ ಅಮೆರಿಕದಲ್ಲಿ ಯಾರೂ ಮೂರನೇ ಟರ್ಮ್ ಹೋಗಲೇ ಇಲ್ಲ ಯಾರು ರೂಸ್ ತನಕ ರೋಸ್ ವೆಲ್ಟ್ ಮಾತ್ರ ಟರ್ಮ್ ಹೋದಾಗ ಕಾನೂನೇ ತಂದ್ಬಿಟ್ರು ಅಮೆರಿಕದಲ್ಲಿ ನಮ್ಮಲ್ಲಿ ಎಲ್ಲಿದೆ ಕಾನೂ ಅಯೋಗ್ಯರು ಮೂರ್ಖರು ಒಂದು ಪ್ಯಾರ ಬರೆಯಲಾರದಂತ ಕಾನೂನು ನಿರ್ಮಾಪಕರು ನಮ್ಮಲ್ಲಿರೋದು ಶಾಸಕ ಅಂದ್ರೆ ಏನು ಶಾಸನ ಕರ್ತ ಶಾಸನ ಕರ್ತನಾದವನಿಗೆ ನೋಡಿದ್ರಲ್ಲ ಅವ್ನ ಕಂಪ್ಲಿ ಗಣೇಶ ಯಾರು ಅವನೇ ಬರ್ಕೊಂಡು ಬಂದಿದ್ದನ್ನ ಅವ್ನಿಗೆ ಓದೋದಕ್ಕೆ ಆಗ್ಲಿಲ್ಲ ಒಂದು ಮೂರ್ನಾಲ್ಕು ವರ್ಷದಿಂದ ವಿಧಾನಸಭೆನಲ್ಲಿ ಸೊ ಹಾಗಾಗಿ ಇಂಥವ್ರು ಇರೋವಾಗ ನಮ್ಮಲ್ಲಿ ಸಮಸ್ಯೆಗಳು ಸಾಂಸ್ಥಿಕವಾದದ್ದು ವ್ಯಕ್ತಿಗಳಲ್ಲ ಹಾಗಾಗಿನೇ ಒಳ್ಳೆಯವ್ರನ್ನ ಜನ ಯಾಕೆ ನಂಬಲ್ಲ ಅಂದ್ರೆ ಒಳ್ಳೆಯವ್ರು ಮಾಡಿರುವಂತಹ ವಿಶ್ವಾಸದ್ರೋಹಗಳು ಆದ್ರೆ ನಮಗೆ ನಾವು ನಿರಂತರವಾಗಿ ಫಲ ಏನಾಗುತ್ತೆ ಅನ್ನೋದು ಇಲ್ದಿರ ಇವತ್ತು ನಾವು ಕರ್ತವ್ಯ ಮಾಡ್ಬೇಕು ಅಂತ ಮಾಡ್ಕೊಂಡು ಬಂದಿರೋದ್ರೆ ನಮ್ಗೇನು ಆಗಮಿಸ್ತಾ ಇಲ್ಲ ಈಗಾಗಲೇ ಪಕ್ಷಕ್ಕೆ ಮಾಡಿದೆ ಅಂದರೆ ನಾನು ಪ್ರತಿ ದಿನ ಸಭೆಗೆ ಹೋಗ್ತಾ ಇದ್ದೀನಿ ಸರ್ ಅವನಂತ ದುಡ್ಡಿದೆ ಅವನೇ ಗೆಲ್ಲದು ಸರ್ ನೋಡಿ ಸರ್ ಹೆಂಗ್ ಚಲೋ ಅವನೇ ಅಂತ ಹೇಳ್ತಾರೆ ಬಟ್ ಕೆ ಪಕ್ಷ ಅಂತ ನಾನು ಹೇಳಿದ್ರು ಕೂಡ ಸರ್ ಹೇಳ್ತಾರೆ ಸರ್ ಅವರು ಹೇಳ್ತಾ ಇದ್ದಾರೆ ಕೇಳಿ ಇದು ನೋಡಿ ಅವರು ನೆಕ್ಸ್ಟ್ ಇದೇ ರಾಜಕಾರಣಿಗಳು ಮೋಸ ಆದಾಗ ನನ್ನ ಹತ್ರ ಬಂದಿರ್ತಾರೆ ನಾನೇ ಸುದ್ದಿ ಮಾಡಿರ್ತೀನಿ ನಾನೇ ಕೆಸ ಹಾಸ್ಕೊಂಡಿರ್ತೀನಿ ಸಪೋರ್ಟ್ ಇದು ನಾಮ್ ನಾಮಸ್ಗೆ ನಿಮಗೆ ಗೊತ್ತಿರಬಹುದು ಪ್ರಪಂಚದ ಇವತ್ತಿನ ಅತ್ಯಂತ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬ ಅಮೆರಿಕದ ವ್ಯಕ್ತಿ ಆತ ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್ ಅಂತ ಒಂದು ಪುಸ್ತಕ ಬರೆದಿದೆ ಅಂದರೆ ಒಂದು ಅಭಿಪ್ರಾಯವನ್ನು ಉತ್ಪತ್ತಿ ಮಾಡುವಂತಹದ್ದು ಅದು ಉತ್ಪತ್ತಿ ಆಗುವಂಥದ್ದು ಆರ್ಟಿಫಿಷಿಯಲ್ ಆಗಿ ಪಟ್ಟಭದ್ರ ಹಿತಾಸಕ್ತಿಗಳು ಮಾಧ್ಯಮವೂ ಸೇರಿದಂತೆ ರಾಜಕಾರಣಿಗಳು ಮಾಡದೇ ಇದು ಹೀಗೇನೆ ಅಂತ ರಾಜಕಾರಣ ಅಂದ್ರೆ ಹೀಗೆ ಅಂತ ಈಗ ಮಾಡಿರೋರು ಯಾರು ರಾಜಕಾರಣಿಗಳು ಮತ್ತು ಮಾಧ್ಯಮ ಇವತ್ತು ನೀವು ಮಾಧ್ಯಮದವರು ಇಷ್ಟು ಪಕ್ಷ ಕೆ ಆರ್ ಎಸ್ ಪಕ್ಷ ನಿಂತಿದೆ ಇಡೀ ರಾಜ್ಯದಲ್ಲಿ ಕೆ ಆರ್ ಎಸ್ ಪಕ್ಷದ ಯಾವ್ದಾದ್ರು ಒಂದು ಅಭ್ಯರ್ಥಿಯನ್ನು ಜೆ ಸಿ ಬಿ ಪಕ್ಷದ ಅಭ್ಯರ್ಥಿ ಜೊತೆಗೆ ನಿಂತು ವರದಿ ಮಾಡಿದ್ದಾರೆ ಪತ್ರಿಕೆಗಳಲ್ಲಾಗಲಿ ಯಾವುದೇ ದೃಶ್ಯ ಮಾಧ್ಯಮಗಳಲ್ಲಾಗಲಿ ಮಾಡಿಲ್ಲ ಜನಕ್ಕೆ ಗೊತ್ತಾಗೋದು ಹೇಗೆ ಹಾಗಾಗಿ ಇಲ್ಲಿರೋದೇ ಅವರಿಬ್ರು ಅವರಿಬ್ಬರ ನಡುವೆ ಯುದ್ಧ ಅಥವಾ ಫೈಟ್ ಏನೋ ಯುದ್ಧ ರಣಬೇಟೆ ಇವೆಲ್ಲ ಸುಳ್ಳು ಕೂಡ ಪವರ್ಫುಲ್ ಆಗಿದೆ ಕೋಟಿ ಗಟ್ಟಲೆ ಅಲ್ಲಿ ಅಷ್ಟು ಜನ ನಾವು ಪ್ರವೀಣ್ ಹತ್ರ ಮಾತಾಡ್ತಾ ಇದನ್ನ ಹೇಳಿದೆ ಇಷ್ಟು ಜನ ಲೈಕ್ಸ್ ಮಾಡೋ ಹಾಕ್ಬಿಟ್ಟು ಸಾಕಲ್ಲಪ್ಪ ಹಾಕ್ತಾರೆ ಆದ್ರೆ ಅದು ಒನ್ ಟೈಮ್ ಆವತ್ತಿಗನ್ಸಿಗುತ್ತೆ ಮತ್ತೆ ನಾವ್ ಹಂಗ ಹೇಳಿದಂಗೆ ಜನಕ್ಕೆ ಒಳ್ಳೆಯವ್ರ ಬಗ್ಗೆ ಸಂಶಯ ಆಗುತ್ತೆ ಕಾನ್ ಆರ್ಟಿಸ್ಟ್ ಅಂತ ಕಾನ್ಫಿಡೆನ್ಸ್ ಆರ್ಟಿಸ್ಟ್ ಅಂತ ಅಂದರೆ ಈ ಪಾನ್ಸಿ ಸ್ಕೀಮ್ಗಳು ಮಾಡ್ತಾರಲ್ವಾ ನೂರು ರೂಪಾಯಿ ಹಾಕು ನೀನು ಇನ್ನೂರು ರೂಪಾಯಿ ಕೊಡ್ತೀನಿ ಅಂತ ಈ ಥರಕ್ಕೆ ಮೋಸ ಮಾಡುತ್ತೆ ನಮ್ಮ ರಾಜಕಾರಣಿಗಳು ಸೇರಿದಂತೆ ಅವ್ರು ಹೇಳುವಂಥ ಸುಳ್ಳುಗಳಿಗೆ ಬಲಿಯಾಗುವಂತಹ ಯಾವಾಗಲೂ ಸರ್ ಎಂ ವಿಶ್ವೇಶ್ವರಯ್ಯ ಸರ್ ಅಲ್ಲ ಭಾರತ ರತ್ನ ವಿಶ್ವೇಶ್ವರಯ್ಯನವರೇ ಯಾವನೋ ಒಬ್ಬ ದುಡ್ಡು ದುಪ್ಪಾಟ್ ಮಾಡ್ತೀನಂತೇನೋ ಹೇಳಿದಾಗ ಕೊಟ್ಬಿಟ್ಟಿರ್ತೇವೆ ದುಡ್ಡು ಸೊ ಹೀಗೆ ಕಾನ್ಫಿಡೆನ್ಸ್ ಕಾನ್ ಆರ್ಟಿಸ್ಟ್ ಅಂತಾರೆ ಕ್ರಿಕ್ ಕ್ರಿಮಿನಲ್ಸ್ ಅವರಿಗೆ ಪಾನ್ಸಿ ಅನ್ನೋನು ಅವನೇ ಅದು ಅದೇ ಕಾರಣದಿಂದಾಗಿ ಅವನ ಹೆಸರಿನೇ ಪಾನ್ಸಿ ಅಂತ ಬಂದಿದ್ದು ಸೊ ಈ ಥರಕ್ಕೆ ಸುಳ್ಳು ಹೇಳಿ ಜನರಿಗೆ ಮೋಸ ವಂಚನೆ ಮಾಡೋದು ಬಹಳ ಸುಲಭ ಜನರಿಗೆ ಸತ್ಯ ಹೇಳಿ ಯಾಕಂದ್ರೆ ಸತ್ಯ ತಗೋ ಸತ್ಯ ಸ್ವಲ್ಪ ಯಾವಾಗ್ಲೂ ಕಠಿಣವಾಗಿರುತ್ತೆ ಕಹಿ ಆಗಿರುತ್ತೆ ಕಷ್ಟವಾಗಿರುತ್ತೆ ಆಮೇಲೆ ಅದ್ರ ನನ್ಗೇನು ಈ ಲಾಭ ಇಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ ಯಾಕಂದ್ರೆ ನ್ಯಾಯ ನೀತಿಯನ್ನು ನಡ್ಕೊಂಡಾಗ ಜನ ಕಷ್ಟಗಳನ್ನೇ ಅನುಭವಿಸಿರ್ತಾರೆ ಬಹುತೇಕ ಸಂದರ್ಭಗಳಲ್ಲಿ ಸು ಸುಳ್ಳು ಸತ್ಯಾನೇ ಹೇಳ್ಬೇಕು ಅಂದ್ಕೊಂಡು ಹೋದವ್ರು ಅನುಭವಿಸೋ ಕಷ್ಟಗಳನ್ನ ನಾವು ನೋಡಿದ್ವಿ ಆಗಾಗ ನಮ್ಮನ್ನ ನಾವು ಕಾಪಾಡ್ಕೊಳ್ಕೆ ಸುಳ್ಳು ಹೇಳ್ಬೇಕು ಅಥವಾ ಇರಬಹುದು ಆದ್ರೆ ಸತ್ಯನೇ ಹೇಳ್ತೀವಿ ಅಂತ ಹೋದವರು ಕಷ್ಟ ಅನುಭವಿಸಿದ್ದಾರೆ ಹಾಗಾಗಿ ಜನಕ್ಕೆ ನಾವು ಹೇಳಿದಾಗ ಒಂದಷ್ಟು ಇದಾಗುತ್ತೆ ಆದ್ರೆ ಜನರ ಹಿತಾಸಕ್ತಿ ಜನರ ಹಿತ ಸತ್ಯದಲ್ಲಿ ನ್ಯಾಯದಲ್ಲಿ ಧರ್ಮದಲ್ಲಿ ಶಾಂತಿಯಲ್ಲಿ ಅಹಿಂಸೆಯಲ್ಲಿದೆ ಅಂದಾಗ ಜನ ಕೈ ಹಿಡಿತಾರೆ ನಾವು ಕಾಯ್ಬೇಕು ನಾವು ಇಪ್ಪತ್ತೆಂಟು ಕ್ಷೇತ್ರಗಳ ಈಗ ಮೊದಲ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಏನಿದೆ ಅದರ ನಾಲ್ಕು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳಿದ್ದಾರೆ ಇಪ್ಪತ್ತೆಂಟು ಕ್ಷೇತ್ರಗಳಿಂದ ಹದಿನಾಲ್ಕು ಏನಿದೆ ಅದಕ್ಕೆ ಈ ಶುಕ್ರವಾರದ ತನಕ ನಾಮಪತ್ರ ಸಲ್ಲಿಕೆಗೆ ಸಮಯ ಇದೆ ಈಗಾಗಲೇ ನಾನು ಗೊತ್ತಿರುವ ಹತ್ತು ಕ್ಷೇತ್ರಗಳಲ್ಲಿ ನಾವು ನಾಮಪತ್ರ ಸಲ್ಲಿಸಿದ್ದೀವಿ ಇವತ್ತು ಇನ್ನು ಉಳಿದ ನಾಲ್ಕು ಕ್ಷೇತ್ರಗಳಲ್ಲಿ ಸೊ ಹಾಗಾಗಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಆರ್ ಎಸ್ ಪಕ್ಷ ಸ್ಪರ್ಧೆ ಮಾಡ್ತಾ ಇದ್ದಾರೆ ಯಾವ ಕ್ಷೇತ್ರದಲ್ಲಿ ಹೋಗಿದೆ ನಿಮ್ಗೆ ಮಾಡ್ತಿರ್ತಾ ಈ ಕ್ಷೇತ್ರ ತುಂಬಾ ಚೆನ್ನಾಗಿ ಬರ್ತಾನೆ ನಮ್ಗೆ ಇತ್ತೆಂಟು ಕ್ಷೇತ್ರಗಳಲ್ಲಿ ಇಲ್ಲ ನಿಂದು ಹಣ ಇಲ್ಲ ಬೇರೆ ಇನ್ಯಾವುದೂ ಇಲ್ಲ ಬಟ್ ಜನಪಕ್ಷ ನೋಡಿ ಇದು ಒಂದ್ ತರಕ್ಕೆ ನಾವು ಹೇಳೋದು ಸರಿ ಹೋಗೋದಿಲ್ಲ ಆದರೆ ನಮ್ಗೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹೋಗ್ತಿದೆ ಯಾಕೆ ಅಂದ್ರೆ ಕಳೆದ ಚುನಾವಣೆಯಲ್ಲಿ ನಾವು ಎರಡು ನೂರ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಹಾಕಬೇಕು ಅಂದಾಗ ನಾವು ಏನೇನೋ ಮಾಡಿದ್ವಿ ಎಷ್ಟೋ ಕಷ್ಟಪಟ್ಟ್ವಿ ಆದರೆ ಎರಡು ನೂರು ಕ್ಷೇತ್ರಗಳಿಗೆ ಮಾತ್ರ ನಮಗೆ ನಾಮಪತ್ರ ಸಲ್ಲಿಕೆ ಆಗಿದೆ ಅದರಲ್ಲೂ ನಾಲ್ಕೈದು ಕ್ಷೇತ್ರಗಳಲ್ಲಿ ತಿರಸ್ಕೃತ ಆಗ್ಬಿಡ್ತು ಹಾಗಾಗಿ ನೂರ ತೊಂಬತ್ತೈದು ಕ್ಷೇತ್ರ ತಿರಸ್ಕೃತ ಆಯಿತು ಕೆಲವೊಂದು ಕೆರಡು ಕಡೆ ಸ್ವಲ್ಪ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ವಾಪಸ್ ತೆಗೆಸಿದ್ರು ಅವ್ರ ಕುಟುಂಬದವರು ಅಥವಾ ರಾಜಕಾರಣಿಗಳು ಹೀಗೆ ಆದರೆ ನೂರ ತೊಂಬತ್ತೈದು ಕ್ಷೇತ್ರಗಳಲ್ಲಿ ಎರಡು ನೂರ ಅಷ್ಟು ಕ್ಷೇತ್ರಗಳಲ್ಲಿ ಕೆ ಆರ್ ಎಸ್ ಪಕ್ಷಕ್ಕೆ ಓಟ್ ಹಾಕುವಂಥ ಆಯ್ಕೆಯನ್ನು ನಾವು ರಾಜ್ಯದ ಜನರಿಗೆ ಕೊಟ್ಟಿದ್ವಿ ಈ ಸಲದ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ತೀರ್ಮಾನ ತೆಗೆದುಕೊಂಡ್ವಿ ಈ ಸಲಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಓಟ್ ಹಾಕಬೇಕು ಅಂದ್ಕೊಂಡು ಎಂದುಕೊಳ್ಳುವ ಯಾವುದೇ ಕನ್ನಡಿಗನಿಗೆ ನಾವು ಓಟು ಹಾಕುವಂತ ಅವಕಾಶವನ್ನು ನಿರಾಕರಿಸಬಾರದು ಹಾಗಾಗಬೇಕು ಅಂದ್ರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇರಬೇಕಲ್ವಾ ಇದರಿಂದ ಹಿಡಿದು ಚಾಮರಾಜನಗರ ತನಕ ಕೋಲಾರನ ಕಾರವಾರ ತನಕ ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ಅಭ್ಯರ್ಥಿಗಳಿದ್ರೆ ಮಾತ್ರ ವೋಟ್ ಹಾಕಬೇಕು ಕೆ ಆರ್ ಎಸ್ ಪಾರ್ಟಿಗೆ ಅಂದ್ಕೊಂಡಿರೋ ಒಂದೇ ಓಟ್ ಇರಲಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಒಂದೇ ಓಟ್ ಬರಲಿ ಆದ್ರೆ ನಾನು ಕೆ ಆರ್ ಎಸ್ ಪಾರ್ಟಿಗೆ ಹಾಕ್ಬೇಕು ಅನ್ಕೊಂಡಿರೋನ್ಗೆ ಅವಕಾಶ ಇರ್ಬೇಕಲ್ಲ ಅಲ್ಲಿ ಬೂತ್ ಬೂತ್ಗೆ ಹೋದಾಗ ಆತನಿಗೆ ಕೆ ಆರ್ ಎಸ್ ಪಕ್ಷ ಕರ್ನಾಟಕ ರಾಷ್ಟ್ರ ಪಕ್ಷ ಟಾರ್ಚ್ ಅನ್ನೋದು ಕಾಣಿಸ್ಬೇಕಲ್ವಾ ಸೊ ಹಾಗಾಗಿ ನಾವು ಹಾಕಿದ್ವಿ ಅದೇ ನಮ್ಮ ಗೆಲುವು ಆಮೇಲೆ ನೀವು ನೋಡ್ತಿದ್ದೀರಾ ಲಕ್ಷಾಂತರ ಜನ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಮಾತನಾಡ್ತಾ ಇದಾರೆ ಈ ಭ್ರಷ್ಟು ಇಬ್ರು ಭ್ರಷ್ಟ್ರೆ ಅಥವಾ ಇಬ್ಬರೇ ಇವಾಗ ಇರೋದು ಮೂವರಲ್ಲ ಜೆ ಸಿ ಬಿ ಅಂತ ಇದ್ವಿ ಇವಾಗ ಜೇ ಹೋಗಿ ಬಿಲ್ ಜಾಯ್ನ್ ಆಗ್ಬಿಟ್ಟಿದೆ ಸೊ ಹಾಗಾಗಿ ಬಿ ಸಿ ಇವರೆಲ್ಲ ಒಂದು ರೀತಿ ಬಿಫೋರ್ ಕ್ರೈಸ್ಟ್ ಒಂದಾಗಿ ಆದಿ ಕಾಲದ ರಾಜಕಾರಣ ಮಾಡ್ತಿರುವಂಥವ್ರು ಅನಾದಿ ಏನಂತಾರೆ ಆದಿಮಾನವ ಮಾನವ ಕಾಲದ ರಾಜಕಾರಣ ಮಾಡ್ತಿದ್ದಾರೆ ಇವತ್ತಿನ ಆಧುನಿಕ ರಾಜಕಾರಣವನ್ನು ಆಧುನಿಕ ಪ್ರಜ್ಞೆಯೊಂದಿಗೆ ವಿಚಾರದೊಂದಿಗೆ ಈ ಕಾಂಗ್ರೆಸ್ಸು ಬಿ ಜೆ ಪಿ ಜೆ ಡಿ ಎಸ್ ಅವರು ಮಾಡ್ತಾ ಇಲ್ಲ ಹಾಗಾಗಿ ನಾವು ಇವತ್ತು ಇಷ್ಟು ಮಾತ್ರ ಹೋರಾಟ ಮಾಡ್ತಿರೋದೇ ಒಂದು ದೊಡ್ಡ ಸಾಧನೆ ನಮಗೆ ಅದು ನೀವು ಹಾಗೆ ಕಷ್ಟ ಇದೆ ಜನ ನಂಬೋದಿಲ್ಲ ಸುಳ್ಳರನ್ನ ಕದಿಮರನ್ನ ವಂಚಕರನ್ನ ಸಂದರ್ಭದಲ್ಲೂ ನಾವು ಇಷ್ಟ ಮಾಡ್ತಿರೋದು ತೃಪ್ತಿ ಇದೆ ಸಂತೋಷ ಇದೆ ಆ ರೀತಿ ನೋಡಿದ್ರೆ ನಾವು ವ್ಯಕ್ತಿಗೆ ಹಾಕಿ ಮೋಸ ಮೋಸ ಹೋದ್ರೆ ಕೆಲಸ ಪಕ್ಷದವರು ಬಂದು ನಿಮ್ಮ ಸಪೋರ್ಟ್ ತಗೋತಾರೆ ಅದೊಂದು ಮೆಚ್ಕೊಳ್ಬೇಕು ಅದು ಈಗ ನಾವು ಯಾವಾಗ ಹೇಳ್ತೀವಿ ನಮ್ಮ ತಾಲೂಕಲ್ಲೇ ನಾವು ಆನೆಕಲ್ ತಾಲೂಕ್ನವನು ನಮ್ಮ ತಾಲೂಕ್ ಹಲವಾರು ಜನ ನನಗೆ ಹೇಳಿದ್ದಾರೆ ಕೆ ಆರ್ ಎಸ್ ಪಕ್ಷ ಲಕ್ಷ ಅಂತ ಹೇಳ್ಕೊಂಡು ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ ಅವರು ಕೂಡ ತಾಲೂಕು ಆಫೀಸ್ಗೆ ಇನ್ನೊಂದು ಕಡೆಗೆ ಹೋಗಿ ರವಿಕೃಷ್ಣ ರೆಡ್ಡಿ ನನಗೆ ಗೊತ್ತು ನಮ್ಮನೆ ನಮ್ಮ ನೆಂಟ ನಮ್ಮ ಪಕ್ಕದವರನ್ನು ನನ್ನ ಕ್ಲಾಸ್ಮೇಟು ಅಂದ್ಕೊಂಡು ಅಥವಾ ಕೆ ಆರ್ ಎಸ್ ಪಕ್ಷ ನಾವು ಅಂದ್ಕೊಂಡು ಕೆಲಸ ಮಾಡಿಸ್ಕೊಂಡಿವಾರಂತೆ ಲಕ್ಷಾಂತರ ರೂಪಾಯಿ ಲಂಚ ಹಾಕೊಡದೆ ಒಂದು ಪೈಸನ್ನು ಲಂಚ ಹಾಕೋದೆ ಲಕ್ಷಾಂತರ ರೂಪಾಯಿ ಲಂಚ ಹಾಕಬೇಕಾಗಿರುವಂಥ ಸಂದರ್ಭದಲ್ಲಿ ಈ ತರಕ್ಕೆ ಬೇರೆ ಪಕ್ಷದವರು ಇವಾಗ ಗೊತ್ತಿದೆ ಅವ್ರಿಗೆ ಯಾರ ಹೆಸರು ಹೇಳಿದ್ರೆ ಲಂಚ ಕೇಳೋದಿಲ್ಲ ಅಧಿಕಾರಿಗಳು ಅಂತ ಸಹಾಯ ತಗೊಳ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಬೆಂಬಲಿಸ್ತಾರೆ ಈಗಲೇ ನೋಡಿ ಸುಮಾರು ಎರಡು ಕೋಟಿ ರೂಪಾಯಿಗಿಂತ ಹೆಚ್ಚಿನ ಹಣವನ್ನ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಿಂದ ಜನಸಾಮಾನ್ಯರಿಂದ ದೇಣಿಗೆ ರೂಪದಲ್ಲಿ ಕಳೆದ ಐದು ವರ್ಷದಲ್ಲಿ ಸಂಗ್ರಹ ಮಾಡಿದ್ರು ನಾವು ಅದರ ಲಕ್ಷಾಂತರ ರೂಪಾಯಿ ನಮ್ಮದೂ ಇದೆ ನಾವು ಹಾಗಾದ್ರೆ ಸುಮಾರು ಐವತ್ ನಲವತ್ತೈದು ಸಾವಿರ ಜನ ಒಂದು ನೂರು ರೂಪಾಯಿ ಕೊಟ್ಟು ಸದಸ್ಯತ್ವ ಶುಲ್ಕ ಕೊಟ್ಟು ಸದಸ್ಯರಾಗಿದೆ ಅದೇ ನಲವತ್ತೈದು ಲಕ್ಷ ರೂಪಾಯಿ ಆಯ್ತು ಈಗ ನಾವು ತಗೊಂಡಿರುವ ಗಾಡಿಗಳಿಗೆಲ್ಲ ನಾವು ಅದ ಈ ಗಾಡಿ ತಗೊಳ್ಳೋವಾಗ ಜನಚೈತನ್ಯ ವಾಹನ ನಮ್ಮನೆಯವರು ಐವತ್ತು ಸಾವಿರ ರೂಪಾಯಿ ಪಕ್ಷಕ್ಕೆ ದೇಣಿಗೆ ಕೊಟ್ರು ಆಗ ಹಾಗೆ ಹೀಗೆ ಸೇರಿಸಿ ನಾವೆಲ್ಲ ಇವತ್ತೊಂದು ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ಗಾಡಿಗಳಿದೆ ನಮ್ಮ ಹತ್ರ ಹೀಗೆ ಒಂದು ಕಟ್ತಾ ಇದ್ದೀವಿ ಸೊ ಜನ ಬೆಂಬಲ ಇಲ್ಲ ಅಂತ ಹೇಳೋದಿಲ್ಲ ನಾವು ಇದೆ ಬೆಂಬಲ ಬರ್ತಾ ಇದ್ದಾರೆ ಆಮೇಲೆ ಕಳೆದ ಚುನಾವಣೆಯಲ್ಲಿ ಏನಾಗಿತ್ತು ವೈಟ್ ಆ್ಯಂಡ್ ಬ್ಲಾಕ್ ತರಕ್ಕೆ ಬಿ ಜೆ ಪಿ ವರ್ಸಸ್ ಅಥವಾ ಕಾಂಗ್ರೆಸ್ ವರ್ಸಸ್ ಅಂತ ಆಗ್ಬಿಟ್ಟಿತ್ತು ಅಲ್ಲಿ ಎಮ್ ಎಲ್ ಎಲೆಕ್ಷನಲ್ಲಿ ಬಿ ಜೆ ಪಿಯನ್ನು ಸೋಲಿಸ್ಬೇಕು ಅಂತ ಜನಕ್ಕೆ ಬಹಳ ಬಂದ್ಬಿಟ್ಟಿತ್ತು ಹಾಗಾಗಿ ಇವರೇನು ಕಡಿದು ಕಟ್ಟೆ ಹಾಕಿರಲಿಲ್ಲ ಸಿದ್ದರಾಮಯ್ಯ ಆಗಲಿ ಡಿ ಕೆ ಶಿವಕುಮಾರ್ ಆಗಲಿ ಮತ್ತೆ ಅವ್ರ ಗ್ಯಾರಂಟಿಗಳ ಕಾರಣಕ್ಕಾಗಿ ಓಟ್ ಹಾಕೋದು ಇವೆಲ್ಲ ಸುಳ್ಳು ತಿರಸ್ಕಾರ ಬಂದಿತ್ತು ಬಿಜೆಪಿ ಅತ್ಯಂತ ನಿಕಮ್ಮ ಅಂತೇನೋ ಒಂದು ಪದ ಬಳಸ್ತಾರೆ ಅಧ್ಯಕ್ಷ ಅಥವಾ ಉಪಯೋಗಕ್ಕೆ ಬಾರದ ನಿಕಮ್ಮ ಅಂದರೆ ಉಪಯೋಗಕ್ಕೆ ಬಾರದ ಸಾಮರ್ಥ್ಯ ಅಸಮರ್ಥ ಅಸಮರ್ಥ ಅಂತ ಅದರ ಸರಿಯಾದ ಪದ ಅರ್ಥ ಅಸಮರ್ಥ ಮುಖ್ಯಮಂತ್ರಿ ಕರ್ನಾಟಕದ ಇತಿಹಾಸದಲ್ಲೇ ಬೊಮ್ಮಾಯಿ ಹಾಗಾಗಿ ಆಪರೇಷನ್ ಮಲ ಆಗಿತ್ತು ಕೆಲವೊಬ್ರು ಆಪರೇಷನ್ ಮಲವಾಗ್ಬಿಟ್ಟಿದ್ರು ಕೆಲವೊಬ್ರು ಆಪರೇಷನ್ ಮಲ ಮಾಡಿದ್ರು ಸೊ ಮಲ ಮಾಡ್ಕೊಂಡವರೆಲ್ಲ ಮಲ ತಿಂದ ಕಾರಣಕ್ಕಾಗಿ ರಾಜ್ಯ ಜನ ಅವರಿಗೆ ಅಜೀರ್ಣ ಮಾಡೋ ನಿಜ ಭೇದಿ ಹೊಡಿಸಿದ್ರು ಹೀಗಾಗಿ ಕಾಂಗ್ರೆಸ್ ಬಂದಿದ್ದೆ ಹೊರತು ಬೇರೆಲ್ಲ ಆದರೆ ಜನ ಅವ್ರು ತೀರ್ಮಾನ ಮಾಡಿದರು ಆದರೆ ಈಗ ಲೋಕಸಭೆ ಎಲೆಕ್ಷನ್ ನಮಗೆ ಆಶ್ಚರ್ಯ ಅನ್ನಿಸುವಂಥ ರೀತಿಯಲ್ಲಿ ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಆಮೇಲೆ ಇಲ್ಲಿ ಈ ಸಲಕ್ಕೆ ಯಾವುದೇ ಅಲೆ ಕಾಣಿಸ್ತಾ ಇಲ್ಲ ಯಾವುದೇ ಅಂಡರ್ ಕರೆಂಟು ಇಲ್ಲ ಅಲೆನೂ ಇಲ್ಲ ಸೊ ನಮಗೆ ಜನ ಈ ಸಲಕ್ಕೆ ಯಾವ ರೀತಿ ಅಂದರೆ ಸದ್ದಿಲ್ಲದೆ ಮೌನವಾಗಿ ಓಟ್ ಜನನ ಜನ ಸೃಷ್ಟಿಯಾಗಲಿದೆ ಅನ್ಸುತ್ತೆ ಬುದ್ಧಿವಂತರಲ್ಲ ಅವರು ಆಗಲೇ ಹೇಳಿದಾಗೆ ಮೊದಲಿದ್ದಾಗೆ ಇಲ್ಲ ಈ ಕಡೆ ಇರಬೇಕು ಇಲ್ಲ ಆ ಕಡೆ ಇರಬೇಕು ಅಂತಿಲ್ಲ ಈಗ ಮೂರನೇವರೆಗೂ ಓಟ್ ಹಾಕುವಂತ ಒಂದು ಪ್ರಶಾಂತ ವಾತಾವರಣ ಇದೆ ನೀವು ನೋಡಿದ್ರೆ ಚುನಾವಣಾ ಇದನ್ನ ನೋಡಿದ್ರೆ ಸುಮ್ಮನೆ ಟಿ ವಿಲಿ ಮಾಧ್ಯಮಗಳಲ್ಲಿ ಅಬ್ಬರ ಅಂತ ಹೇಳ್ತಾರೆ ಆದ್ರೆ ನಿಜವಾಗಿ ಅಂತ ಅಬ್ಬರ ನಾವು ನೋಡಿಲ್ಲ ಅಭ್ಯರ್ಥಿ ಬಂದಾಗ ಅಥವಾ ದುಡ್ಡು ಹಂಚುವಾಗ ಸಭೆಗಳಲ್ಲಿ ಅಲ್ಲಿ ಅಬ್ಬರ ಕಾಣಿಸುತ್ತೆ ಜನದ ಅಬ್ಬರ ಅಲ್ಲಿ ಜನಸಾಮಾನ್ಯರು ಮಾತಾಡ್ಕೊಳ್ಳುವಾಗ ಏನಂತ ಆಸಕ್ತಿ ಈ ಚುನಾವಣೆಗೆ ಬರ್ತಾ ಇಲ್ಲ ನರೇಂದ್ರ ಮೋದಿ ಇಸ್ ಆಲ್ಸೋ ನಾಟ್ ಎ ಫ್ಯಾಕ್ಟರ್ ಇನ್ ದಿಸ್ ಎಲೆಕ್ಷನ್ ಥ್ರೂ ಇಂಡಿಯಾ ಪ್ರೀವಿಯಸ್ ಎಲೆಕ್ಷನ್ ನರೇಂದ್ರ ಮೋದಿ ವಾಸ್ ಎ ಬಿಗ್ ಫ್ಯಾಕ್ಟರ್ ಬಟ್ ಈ ಸಲದ ಎಲೆಕ್ಷನಲ್ಲಿ ಅದೇ ಕಾರಣದಿಂದಾಗಿ ಬಿ ಜೆ ಪಿ ಭಯ ಆಗಿದೆ ರಾಷ್ಟ್ರವ್ಯಾಪಿಯಾಗಿ ದೇಶವ್ಯಾಪಿಯಾಗಿ ಬಿ ಜೆ ಪಿ ಅವ್ರಿಗೂ ಏನಪ್ಪ ಆಗುತ್ತೆ ಈ ಸಲಕ್ಕೆ ಅಂತ ಅನಿಸಿದೆ ಆದರೆ ಬಿ ಜೆ ಪಿಯ ಬಲ ಇರುವಂತಹದ್ದು ಈ ಕಾಂಗ್ರೆಸ್ಸು ಎಸ್ ಪಿ ಡಿ ಎಮ್ ಕೆ ಈ ಥರದ ಅವ್ರೇನು ಆ್ಯಂಟಿ ಬಿ ಜೆ ಪಿ ಇಂಡಿಯಾ ಬ್ಲಾಕ್ ಅಂತಿದೆ ಆ ಪಕ್ಷಗಳ ವಂಶ ರಾಜಕಾರಣ ಮತ್ತು ಭ್ರಷ್ಟಾಚಾರಗಳ ದೌರ್ಬಲ್ಯಗಳಲ್ಲಿ ರಾಹುಲ್ ಗಾಂಧಿನೇ ಬಿ ಜೆ ಪಿಯವರ ಸ್ಟಾರ್ ಕ್ಯಾಂಪೇನರ್ ಸೊ ಹಾಗಾಗಿ ಜನ ಈ ಸಲತ್ತು ನಮಗೆ ಬೆಂಬಲಿಸ್ತಾರೆ ಒಂದಷ್ಟು ಮಟ್ಟಕ್ಕೆ ಒಳ್ಳೆಯದಾಗಿ ಬೆಂಬಲಿಸ್ತಾರೆ ಅಂತಿದೆ ನಮ್ಮ ನಿಜವಾದ ಹೋರಾಟಗಳು ಮುಂದಿನ ದಿನಗಳಲ್ಲಿ ಶುರುವಾಗುತ್ತೆ ರಾಜಕೀಯ ಚುನಾವಣಾ ಹೋರಾಟಗಳು ಟಿ ಪಿ ಝಡ್ ಪಿ ಬಿ ಬಿ ಎಂ ಪಿ ಪುರಸಭೆ ಗ್ರಾಮ ಸಭೆ ಗ್ರಾಮ ಪಂಚಾಯತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ಕಥೆನೇ ಬೇರೆ ಇರುತ್ತೆ ನಿಮಗೂ ಒಳ್ಳೆದಾಗ್ಲಿ ಭ್ರಷ್ಟಾಚಾರ ಹೋಗ್ತಾ ಇದ್ದಾರೆ ಕೆ ಎಸ್ ಪಕ್ಷದ ಭ್ರಷ್ಟಾಚಾರ ನಿರ್ಮೂಲನೆ ಗ್ಯಾರಂಟಿ ಹೋಗ್ತಿದ್ದಾರೆ ಒಳ್ಳೆಯ ಸಮಾಜ ಘನತೆಯಿಂದ ಬದುಕುವಂತಹ ಒಂದು ವಾತಾವರಣ ಹೆಗಾರಿಕೆ ಅದು ಯಾಕೆ ಅಂದ್ರೆ ಜಾಗತಿಕ ತಾಪಮಾನ ಏರಿಕೆ ಅಂತ ಏನು ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಲೆವೆಲರ್ ಕಾಲ ಕಾಲ ಯಮಕ ಕಾಲಯಮ ಅಂತಾರಲ್ವ ಕಾಲಯಮನ ರೀತಿಯಲ್ಲಿ ಬರ್ತಾ ಇದೆ ಅದನ್ನು ಎದುರಿಸಬೇಕು ಅಂದರೆ ಜನ ಸದೃಢರಾಗಬೇಕು ವೈಚಾರಿಕವಾಗಿ ಮತ್ತು ಭೌತಿಕವಾಗಿ ಅವನ್ನೆಲ್ಲ ಗಮನದಲ್ಲಿಟ್ಕೊಂಡು ರಾಜಕಾರಣ ಮಾಡ್ತಿರೋದು ನಾವು ಈಗ ಜನಕ್ಕೆ ಏನೋ ಈಗ ಈಗ ಸದ್ಯಕ್ಕೆ ಏನೋ ಕೊಡ್ತೀವಿ ಮುಂದಕ್ಕೆ ನೀವು ಆಳಾಗೋದು ನಮ್ಗೆ ಏನ್ ಬೇಕಾಗ ಇವತ್ತು ಎಲೆಕ್ಷನ್ಗೆ ನಾವು ಗ್ಯಾರಂಟಿ ಎಲೆಕ್ಷನ್ಗಷ್ಟೇ ಗ್ಯಾರಂಟಿ ಇಲ್ಲ ಅಂದ್ರೆ ಈ ಗ್ಯಾರಂಟಿ ಈ ಎಲೆಕ್ಷನ್ ಇರಲಿಲ್ಲ ಅಂದಿದ್ರೆ ಕಾಂಗ್ರೆಸ್ ಅವರು ಇದು ಗ್ಯಾರಂಟಿಯನ್ನು ಕೊಡ್ತಾ ಇರಲಿಲ್ಲ ಮತ್ತೆ ಈ ಎಲೆಕ್ಷನ್ ಆದಮೇಲೆ ಆಗ ಯಾವ ಗ್ಯಾರಂಟಿಯನ್ನು ಕುಂದುವರ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ ಹಾಗಾಗಿ ಆ ಥರಕ್ಕಲ್ಲ ಒಂದು ಜೀವನಕ್ಕೊಂದು ಗ್ಯಾರಂಟಿ ಇರಬೇಕು ಆಮೇಲೆ ಒಂದು ವ್ಯವಸ್ಥೆ ಅಂದಮೇಲೆ ಯಾಕೆ ರೂಲ್ ಆಫ್ ಲಾ ಅಂತಾರೆ ಬೇರೆ ಬೇರೆ ಮುಂದುವರೆದ ದೇಶಗಳಲ್ಲಿ ಎಕಾನಮಿ ಆಗಲಿ ಇಂಡಸ್ಟ್ರಿಗಳಾಗಲಿ ಯಾಕೆ ಬೆಳೆಯುತ್ತೆ ಅಂದರೆ ಬಂಡವಾಳ ಹಾಕುವಂಥವನಿಗೆ ಇದು ನನಗೇನಾದರೂ ಸಮಸ್ಯೆ ಆದರೆ ಅದಕ್ಕೆ ನನಗೆ ಕೋರ್ಟ್ ಇದೆ ಕಚೇರಿ ಇದೆ ನ್ಯಾಯನೂ ತ್ವರಿತಗತಿಯಲ್ಲಿ ಸಿಗುತ್ತೆ ನನಗೆ ಮೋಸ ಆಗೋದಿಲ್ಲ ನಷ್ಟ ಆಗೋದಿಲ್ಲ ಅನ್ನುವಂಥ ನಂಬಿಕೆ ಇದ್ದ ಕಾರಣಕ್ಕಾಗಿ ಜನ ಹೋಗಿ ಅಲ್ಲಿ ಬಂಡವಾಳ ಹುಡ್ತಾರೆ ಇಂಡಿಯಾ ಒಂದು ರೀತಿಯಲ್ಲಿ ಬನಾಳ ರಿಪಬ್ಲಿಕ್ ಆಗೋಗಿದೆ ಈಗ ಕೋರ್ಟ್ಗೆ ಹೋದರೆ ನ್ಯಾಯ ಸಿಗಲ್ಲ ಬಂಡವಾಳ ಹಾಕಿದ್ವಿ ಲೋಕಲ್ ಅಲ್ಲಿ ಪುಡಾರಿಗಳಿಗೆ ನೀವು ಲಂಚ ಮಾಮೂಲು ಕೊಡ್ಲಿಲ್ಲ ಅಂದ್ರೆ ಇಲ್ಲೊಂದು ಕಂಪ್ನಿ ನಡ್ಸಕ್ ಆಗೋದಿಲ್ಲ ಎಂ ಎನ್ ಸಿ ಅವ್ರಿಗಿನೇ ಹಾಗಾಗಿ ಇವೆಲ್ಲ ಸಮಸ್ಯೆಗಳಿದೆ ಹಾಗಾಗಿ ಒಂದು ರೂಲ್ ಆಫ್ ಲಾ ಅನ್ನುವಂಥದ್ದು ಬಂದ್ರೆ ಜನ ತಾವೇ ಬ ಅಭಿವೃದ್ಧಿ ಪಡಿಸ್ಕೊಳ್ತಾರೆ ಇವತ್ತು ಅಕ್ಷರಸ್ಥರಾಗಿದ್ದಾರೆ ವಿದ್ಯಾವಂತರಾಗಿದ್ದಾರೆ ಈ ದೇಶ ನಾನು ಹೇಳಿದಾಗೆ ಈ ದೇಶ ಈ ರಾಜ್ಯ ಇನ್ನೂ ನೂರಾರು ಕೋಟಿ ಜನರನ್ನು ಪೊರೆಯುವಂಥವ್ರು ಇಡೀ ಪ್ರಪಂಚದಲ್ಲೇ ಇಷ್ಟು ಜನಸಂಖ್ಯೆ ಇರುವಂಥ ಇನ್ನೊಂದು ದೇಶ ಇಲ್ಲ ಚೀನಾಗಿಂತ ಅಮೇರಿಕಾಗಿಂತ ಸಣ್ಣ ದೇಶ ಭೂ ಭೂ ಪ್ರದೇಶದಲ್ಲಿ ಆದರೆ ಜನಸಂಖ್ಯೆ ನೋಡಿ ಇನ್ನೂ ಐವತ್ತು ನೂರು ಕೋಟಿ ಜನರನ್ನು ಪೊರೆಯುವಷ್ಟು ಸಂಪ ಏನೋ ಭೂಮಿ ಇದೆ ಆದರೆ ಜನ ಯೋಗ್ಯರಾಗಿದ್ದಾರಾ ಜನ ಬದಲಾಗಬೇಕು ಅಷ್ಟೇ ಇರೋದು Walangalang ninyo ito right news